Hi friends, welcome to my channel. ನಾನಿವತ್ತು ಹಿರಿಯೂರು ತಾಲೂಕಲ್ಲಿದ್ದೀನಿ. ಹಿರಿಯೂರಿಂದ ಇಲ್ಲಿಗೆ ಒಂದು ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗ್ಬೋದು. ಇದು ತಾರ್ ರೋಡ್, ಅಂದರೆ highway one fifty, national one fifty highway Bengaluru to Ballari ಹೈವೇಗೆ ಹೊಂದಿಕೊಂಡು ನಾಲ್ಕು ಎಕರೆ ಹದಿನಾರು ಗುಂಟೆ ಮಾರುವಂಥ ಜಮೀನಿದೆ. ಜೊತೆಗೆ ಈ ಜಮೀನಲ್ಲಿ ಏನಿದೆ, ಜೊತೆಗೆ ಏನೆಲ್ಲ ಈ ಜಮೀನನ್ನು ಉಪಯೋಗಿಸ್ಕೋಬೋದು ಅನ್ನೋದನ್ನು ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕಾಂಟ್ಯಾಕ್ಟು ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಇದು ಹಿರಿಯೂರು ತಾಲೂಕು. ಹಿರಿಯೂರಿಗೆ ಇಲ್ಲಿಗೆ ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ನೀವು ಭಾಳ ಜನ ಕೇಳ್ತಾ ಇದ್ರಿ, ಸರ್ ಚಳ್ಳಕೆರೆಯಿಂದ ಹಿರಿಯೂರು ಮಧ್ಯದ ಭಾಗದಲ್ಲಿ ಯಾವುದಾದ್ರೂ ಜಮೀನಿದ್ದರೆ ಹೇಳಿ, ತಾರ್ ರೋಡ್ ಅಟ್ಯಾಚ್ ಇರುವಂಥ, ಅಂದರೆ ಹೈವೇಗೆ ಅಟ್ಯಾಚ್ ಇರುವಂಥ ಜಮೀನಿದ್ದರೆ ಹೇಳಿ ಅಂತ. ಇವತ್ತು ಆದ ಆದ ಕಾರಣದಿಂದ ಇದು ನಾಲ್ಕು ಎಕರೆ ಹದಿನಾರು ಗುಂಟೆ ನ್ಯಾಷನಲ್ ಹೈವೇ ಒನ್ ಫಿಫ್ಟಿ. ಈ ಕಡೆ ಚಳ್ಳಕೆರೆ ಒಂದು ಇನ್ನೊಂದಿಷ್ಟು ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್ ಆಗ್ಬೋದು. ಬೆಂಗಳೂರು ನನ್ನ ಪ್ರಕಾರ ಒಂದು ನೂರ ಎಪ್ಪತ್ತಾಗ್ಬೋದು ಇಲ್ಲಿಗೆ, ನೂರ ಎಪ್ಪತ್ತು ನೂರ ಎಪ್ಪತ್ತೈದು ಕಿಲೋಮೀಟ್ರ್ ಆಗ್ಬೋದು ಇಲ್ಲಿಗೆ. ಇದು ನಾಲ್ಕು ಎಕರೆ ಹದಿನೇಳು ಗುಂಟೆ ನೀವು ನೋಡ್ತಾ ಇದ್ದೀರ ನೋಡಿ. ಇದೆ ಮೂರು ಬೋರ್ ಇದೆ, ಒಂದು ಟಿ ಸಿ ಇದೆ. ನೀವು ನ್ಯಾಷನಲ್ ಬೈಪಾಸಲ್ಲಿ ಒಂದಿಷ್ಟು ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊತೀನಿ ಅಂದರೂ ಓಕೆ. ಆದರೆ ನನಗೆ ಈ ಕೆಲವೊಂದಿಷ್ಟು ಏನು ಅಂಶಗಳು ಇಷ್ಟ ಆಗಲಿಲ್ಲ ಅನ್ನೋದು ಕೂಡ ಹೇಳ್ಬಿಡ್ತೀನಿ ನಾನು. ಹೈವೇಯಿಂದ ಸ್ವಲ್ಪ ತಗ್ಗಲ್ಲಿದೆ, ಅದು ಸ್ವಲ್ಪ ಮೈನಸ್ ಆದರೂ ಆಗಬಹುದು. ಯಾಕೆಂದರೆ ಈ ಮಟ್ಟ ಅಂದರೆ ಹೆಚ್ಚು ಕಮ್ಮಿ ಎರಡೂವರೆ ಅಡಿ ತಗ್ಗಿದೆ. ನಿಮಗೆ ಮೊದಲು ನಾನು ನಿಮ್ಗೆ ಜಮೀನು ಇದು ರೋಡ್ ಪೇಸು ಒಂದು ಅಂದಾಜು ಒಂದು ಆರುನೂರು ಅಡಿ ಬರುತ್ತೆ ಫ್ರಂಟಲ್ಲಿ. ರೋಡ್ ಪೇಸನ್ನು ತುಂಬ ಚೆನ್ನಾಗಿದೆ, ಆದರೆ ತಗ್ಗಿರೋದ್ರಿಂದ ಒಂದಿಷ್ಟು ಇದು ಮೈನಸ್. ಆದರೆ ನೀರಾವರಿ ಮಾಡ್ಕೊತೀನಿ, ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊತೀನಿ. ಈಗ ಸದ್ಯಕ್ಕೆ ಮೂರು ಬೋರ್ ಇದೆ, ತುಂಬ ಚೆನ್ನಾಗಿ ನೀರು ಬರುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ನೀವು ಅಗ್ರಿಕಲ್ಚರ್ ಲ್ಯಾಂಡ್ ಕೂಡ ಮಾಡ್ಕೋಬೋದು. ನೀರಿನ ಸ್ಥಿತಿ ಕೂಡ ಚೆನ್ನಾಗಿದೆ ನೋಡಿ ನೀವು ಇಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ಸು ಜೊತೆಗೆ ವಿಲೇಜ್ ಪಕ್ಕನೇ ಇರುವಂಥದ್ದು. ನ್ಯಾಷನಲ್ ಹೈವೇ ಒನ್ ಫಿಫ್ಟಿಗೆ ರೋಡ್ ಪಕ್ಕನೇ ಇದು ಅಟ್ಯಾಚ್ ಇರುವಂಥದ್ದು. ಇನ್ನೇನು ವಿಲೇಜ್ ಒಂದು ನೂರು ಮೀಟ್ರ್ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ನೆಕ್ಸ್ಟ್ ಇದು ಜಮೀನೇ. ಜೊತೆಗೆ ಇದು ನ್ಯಾಷನಲ್ ಹೈವೇ ಒನ್ ಫಿಫ್ಟಿ ನೀವು ನೋಡ್ತಾ ಇದ್ದೀರಾ ನೋಡಿ.
ಮಣ್ಣು, ನಾನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ಮೊದಲು ಮಣ್ಣು ನಿಮಗೆ ಬ್ಲ್ಯಾಕ್ ಸಾಯಿಲ್ ಕಾಣ್ತಾ ಇದೆ, ಆದರೆ ಇದು ರೆಡ್ ಸಾಯಿಲ್. ನೀವು ಇಲ್ಲೆಲ್ಲ ಕೆರೆ ಮಣ್ಣು ಹೊಡ್ಸ್ಕೊಂಡು ಆ ಥರ ಮಾಡ್ಕೊಂಡಿದ್ದಾರೆ. ಇದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇದು ರೆಡ್ ಸಾಯಿಲು, ಮಣ್ಣು ಹೊಡ್ಸ್ಕೊಂಡಿದ್ದಾರೆ. ಮಣ್ಣಂತೂ ತುಂಬ ಚೆನ್ನಾಗಿದೆ. ಕೆಲವೊಂದು ಕಾರಣಗಳಿಂದ ಈ ಜಮೀನಿನ ಮಾಲೀಕ ಮಾರ್ತಾ ಇದ್ದಾನೆ. ಮೂರು ಬೋರ್ ಇದೆ, ನೀರಂತೂ ತುಂಬ ಚೆನ್ನಾಗಿದೆ. ಕೆರೆ ಪಕ್ಕದಲ್ಲೇ ಹಿಂದೆ ಹಿಂದ್ಗಡೆ ಈ ಜಮೀನು ಒಂದು ನಾಲ್ಕೈದು ಜಮೀನು ಆದಮೇಲೆ ಕೆರೆನೇ ಇರೋದು ನೋಡಿ. ಇನ್ನು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರಿಲ್ಲ. ಪೂರ್ವದಿಂದಲೂ ಕೂಡ ಜನರಲ್ ಪ್ರಾಪರ್ಟಿ. ನಾನು ಜನರಲ್ ಪ್ರಾಪರ್ಟಿ ಅಲ್ಲ ಅಂದರೆ ಆ ವಿಡಿಯೋನ ಅಪ್ಲೋಡ್ ಮಾಡಲ್ಲ. ಒಂದು ವೇಳೆ ನನಗೆ ಮಿಸ್ಯೂಸ್ ಆಗಿ ಅಥವಾ ಅಪ್ಲೋಡ್ ಮಾಡಿದರೆ ಕ್ಷಮೆ ಇರಲಿ. ಆದರೆ ನನ್ನ ಗಮನಕ್ಕೆ ಬಂದಾಗೆ ಓನರ್ನ ತಿಳ್ಕೊಂಡು ಕೂಡ ಈಗ ಅಪ್ಲೋಡ್ ಮಾಡ್ತಾ ಇರೋದು. ಯಾವುದೇ ರೀತಿ ಜನರಲ್ ಪ್ರಾಪರ್ಟಿ ಬಿಟ್ಟರೆ ಯಾವುದೇ ರೀತಿ ಬೇರೆ ಜನರಲ್ ಪ್ರಾಪರ್ಟೀಸ್ನ ನಾನು ಅಪ್ಲೋಡ್ ಮಾಡಲ್ಲ. ಇದು ನಾಲ್ಕು ಎಕರೆ ಹದಿನಾರು ಗುಂಟೆ ಮಾರುವಂಥ ಜಮೀನು. ಇನ್ನು ಕೊನೆಯದಾಗಿ ನಾನು ಈ ಜಮೀನಿನ ಬೆಲೆ ವಿಚಾರಕ್ಕೆ ಬರ್ತೀನಿ. ನಲವತ್ತೈದರಿಂದ ನಲವತ್ತಾರು ಲಕ್ಷ ಹೇಳ್ತಾರೆ ಒಂದು ಎಕರೆಗೆ. ಅದರಲ್ಲಿ ನ್ಯಾಷನಲ್ ಬೈಪಾಸ್ ಒನ್ ಫಿಫ್ಟಿ ಇರೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿ ಆಯ್ತು ಅಂತ ನನಗನ್ನಿಸ್ತು. ಆದರೂ ಮತ್ತೆ ನನಗೆ ಇಷ್ಟ ಆಗದಿರೋ ಒಂದು ಮೈನಸ್ ಅಂದರೆ ಇದು ತಗ್ಗಲ್ಲಿದೆ, ನಿಮಗೆ ಬೈಪಾಸಿಂದ ತಗ್ಗಲ್ಲಿದೆ. ಅದು ನಾನು ನಿಮಗೆ ಮುಂಚೆಲೇ ಹೇಳಿರ್ತೀನಿ. ನೀವು ತಗೊಳ್ಳೋರು ಇಲ್ಲೊಂದು ಸಾರಿ ಬಂದು ಸ್ಪಾಟ್ ವಿಸಿಟ್ ಮಾಡಿ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಖರೀದಿ ಮಾಡೋದಕ್ಕೆ ಮುಂದೆ ಬೀಳಿ ಅಂತ ಹೇಳ್ತಾ, ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಮಾರುವಂಥವ್ರಿದ್ದರೆ ಅಂಥವ್ರು
ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ.
ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಮಾಡಿಸ್ಕೊಡುವಂಥ ಇದೇ ರೀತಿ
ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು.
ಯಾರೆಲ್ಲ ನೋಡ್ತಾ ಬಂದು ಬಳಗ.
ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ಜಮೀನಿನ ವಿಡಿಯೋ ನೀವು ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.